ನಮಸ್ಕಾರ ಕರ್ನಾಟಕ, ಇದು ಜನರಾಡುವ ಮಾತು, ನಮ್ಮಿಂದಲ್ಲ ಜನರಿಂದ ಎಂತಕ್ಕಂಥ ಒಂದು ವಿಶೇಷ ಸಂಚಿಕೆ ಮೂರನೇ ಭಾಗ ಇದು. ಇವತ್ತಿನ ಈ ಒಂದು ಜನರಾಡುವ ಮಾತು, ಜನರು ಏನೇನು ಮಾತಾಡ್ತಾ ಇದ್ದಾರೆ, ಪ್ರಸ್ತುತ ಕಾಲದಲ್ಲಿ ಏನೇನು ನಡೀತಾ ಇದೆ ಅಂತಕ್ಕಂಥ ವಿಷಯದಲ್ಲಿ ಇವತ್ತು ನಾವು ನಿಮಗೆ ತೋರಿಸಲಿದ್ದೇವೆ. ಮಾಜಿ ಸಚಿವ, ಗಣಿಧಣಿ, ಅಗರ್ಭ ಶ್ರೀಮಂತ, ಒಂದು ಕಾಲದಲ್ಲಿ ವಿಧಾನಸೌಧದ ಕಲ್ಲು ಕಲ್ಲಲ್ಲಿ ಗಾಲಿ ಜನಾರ್ದನ್ ರೆಡ್ಡಿ ಅಂತಕ್ಕಂಥ ಹೆಸರು ನುಡಿತಕ್ಕಂಥ ಸಂದರ್ಭವೂ ಕೂಡ ಇತ್ತು. ಇವತ್ತು ಜನರು ಅವರ ಬಗ್ಗೆ ನಾನಾ ಥರನಾಗಿ ಮಾತಾಡ್ತಾ ಇದ್ದಾರೆ. ಏನು ಮಾತಾಡ್ತಾ ಇದ್ದಾರೆ? ಗಾಲಿ ಜನಾರ್ದನ್ ರೆಡ್ಡಿ ಯಾರು, ಮೂಲತಃ ಎಲ್ಲಿಯವರು, ಅವರ ಪರಿಸ್ಥಿತಿ ಏನಿತ್ತು, ಅವರು ಗಣಿಧಣಿ ಆಗಿದ್ದು ಹೇಗೆ, ರಾಜಕೀಯಕ್ಕೆ ಸೇರಿದ್ದು ಹೇಗೆ ಮತ್ತು ಜೈಲು ಕೂಡ ಸೇರಿದ್ದು ಹೇಗೆ ಅಂತಕ್ಕಂಥ ಮಾತನ್ನ ಬಹಳ ಮಾರ್ಮಿಕವಾಗಿ ಮಾತಾಡ್ತಾ ಇದ್ದಾರೆ. ಈಗ ಒಂದು ಜನಪ್ರತಿನಿಧಿ ಆಗೋದು, ಒಂದು ಶ್ರೀಮಂತರಾಗೋದು, ಒಂದು ಯಾವುದಾದರೂ ಆಯಾಕಟ್ಟಿನ ಸ್ಥಳಕ್ಕೆ ಹೋಗಿ ಕೂಡಬೇಕಾದರೆ ಅದು ಪೂರ್ವಜನ್ಮದ ಪುಣ್ಯ ಬೇಕು. ಗಾಲಿ ಜನಾರ್ದನ್ ರೆಡ್ಡಿ ಮಾಜಿ ಸಚಿವರಿಗೆ ಪೂರ್ವಜನ್ಮದ ಪುಣ್ಯ ಇತ್ತು. ಇವರು ಎಂಥ ಪರಿಸ್ಥಿತಿಯಲ್ಲಿ ಅಗರ್ಭ ಶ್ರೀಮಂತರಾದರು. ಅಗರ್ಭ ಶ್ರೀಮಂತರು ಸಾಕಷ್ಟಿದ್ದಾರೆ. ವಿಧಾನಸೌಧ ಪ್ರವೇಶಿಸಿದರು, ಮಹತ್ತರವಾದ ಒಂದು ಖಾತೆಯನ್ನ ನಿರ್ವಹಿಸಿದರು. ಸರ್ಕಾರನೇ ತಮ್ಮ ಮುಷ್ಟಿಯಲ್ಲಿ ಇಟ್ಟುಕೊಂಡಿರ್ತಕ್ಕಂಥ ಒಬ್ಬ ವ್ಯಕ್ತಿ ಎಂದರೆ ಜನಾರ್ದನ್ ರೆಡ್ಡಿಯವರು. ಇವತ್ತು ಅವರು ಇದು ಎರಡನೇ ಬಾರಿಗೆ ಜೈಲನ್ನು ಸೇರ್ತಾ ಇದ್ದಾರೆ. ಇವರು ತಪ್ಪಿಸ್ತರು, ಇವರಿಗೆ ಶಿಕ್ಷೆ ಕೊಡಬೇಕು ಅಂತ ಘನ ಸಿ ಬಿ ಐ ನ್ಯಾಯಾಲಯ ಇವರಿಗೆ ಏಳು ವರ್ಷ ಜೈಲು ಶಿಕ್ಷೆಯನ್ನು ನೀಡಿತು. ಇನ್ನೊಂದು ಈ ವಿಚಾರದಲ್ಲಿ ಜನ ಮಾತನಾಡ್ಕೊಳ್ಳೋದು ಬಹಳ ಮಾರ್ಮಿಕವಾಗಿ ಮಾತಾಡ್ತಾರೆ. ಇಂಥ ಗಣಿ ದಣಿ, ಇಂಥ ಒಬ್ಬ ಅದಿರು ಕಳ್ಳ, ಇಂಥ ಒಬ್ಬ ಮಹಾಭ್ರಷ್ಟ ಇದ್ದರೂ ಕೂಡ ಕರ್ನಾಟಕದ ಜನತೆ ಇವರಿಗೆ ಕರ್ನಾಟಕದಲ್ಲಿ ಒಂದು ಮತಕ್ಷೇತ್ರದಿಂದ ಶಾಸಕರನ್ನಾಗಿ ಮಾಡಿದ್ರಲ್ಲ, ಇದು ನಮ್ಮ ಜನರಿಗೆ ಕಪ್ಪು ಚುಕ್ಕೆ ಎಂದು ಹೇಳಿದರೆ ತಪ್ಪಾಗಲಾರದು ಅಂತ ಇದ್ದಾರೆ. ಯಾಕಂತ ಕೇಳಿದ್ರೆ, ಇವರು ಭೂಮಿಯನ್ನು ಕೊರೆದು ಕಳ್ಳತನವನ್ನು ಮಾಡಿ ಬೇಕಾದ ತಪ್ಪು ಕೆಲಸಗಳನ್ನ ಮಾಡಿದರೂ ಕೂಡ, ಮೂರುವರೆ ವರ್ಷ ಜೈಲು ಸೇರಿ ಹೊರಬಂದರೂ ಕೂಡ ಇವರನ್ನ ವಿಧ ವಿಧಾನಸೌಧಕ್ಕೆ ಕಳಿಸ್ತಾರಲ್ಲ, ಬಹಳ ದುಃಖದ ಸಂಗತಿ. ಯಾಕೆ ನಮ್ಮಲ್ಲಿ ಈ ತರ ನಡೀತಾ ಇದೆ? ವ್ಯವಸ್ಥೆ ಸರಿ ಇಲ್ಲ. ಈ ಎಲ್ಲಾ ಜನಪ್ರತಿನಿಧಿಗಳು ಮೀಟಿಂಗ್ ಮೇಲೆ ಮೀಟಿಂಗ್ ಮಾಡ್ತಾರೆ, ಬೇಕಾದ್ ಮಾಡ್ತಾರೆ. ಬಹುತೇಕ ರಾಜ್ಯದಲ್ಲಿ ಶುದ್ಧ ಕುಡಿಯುವ ನೀರು ಸರ್ಕಾರದಿಂದ ಎಲ್ಲೆಲ್ಲಿಯೂ ಸಿಗ್ತಾ ಇಲ್ಲ ಅಂತಕ್ಕಂಥ ಮಾತು ಕೇಳಿ ಬರ್ತಾ ಇದೆ. ಅಲ್ಲ ರೀ, ದಿನ ಮೀಟಿಂಗ್ ಮಾಡ್ತೀರಿ, ಪಾರದರ್ಶಕತೆ ಐತಿರಿ, ಮನ್ಯಾಗ ಕೂತವ್ರು ರೊಕ್ಕ ಕೊಡ್ತೀರಿ, ಕುಡ್ಲಿಕ್ಕೆ ನೀರಿಲ್ಲ. ಇದು ಯಾವ ರೀ ನ್ಯಾಯ? ಇದು ನಿಮ್ಮ ತಪ್ಪಲ್ಲ, ಜನರು ಮಾತಾಡ್ತಿರೋದು. ತಮ್ಮಂತವರನ್ನ ವಿಧಾನಸಭೆಗೆ ಕಳಿಸಿದಾರಲ್ಲ, ಅವರಿಗೆ ಎದರಿಂದ ಹೊಡಿಬೇಕು ಅಂತ ಕೇಳ್ತಾ ಇದ್ದಾರೆ ಜನ. ಮತ್ತೆ ಇದು ನಾನು ಹೇಳ್ತಾ ಇರೋದಿಲ್ಲ, ಗಾಲಿ ಜನಾರ್ದನ್ ರೆಡ್ಡಿ ಅವರು ಪುಣ್ಯದ ಫಲವಾಗಿ ಶ್ರೀಮಂತರಾದರು, ಇವರು ಕೋಟ್ಯಾಧೀಶರಾದರು. ಇವರ ಬಂಗಾರದ ತಟ್ಟೆ ಏನು, ರತ್ನ ಖಚಿತ ಇವರು ಸಿಂಹಾಸನಗಳೇನು, ವಿಧಾನಸೌಧವನ್ನೇ ಕಟ್ಟಿ ಆಳಿದಕ್ಕಂಥವ್ರು. ಇವರಿಗೆ ಈ ಪ್ರಸಂಗ ಜೈಲು ಸೇರುವುದು ಯಾಕೆ ಬತ್ತು ಅಂತಕ್ಕಂಥ ವಿಚಾರಕ್ಕೆ ಬಂದಾಗ ಜನ ಹೇಳೋದು, ಒಂದು ಗರೀಬ ಪರಿಸ್ಥಿತಿಯಲ್ಲಿ ಇವರು ಶ್ರೀಮಂತರಾಗಿ ವಿಧಾನಸೌಧ ಸೇರಿದಾಗ ತಮ್ಮ ಹಿಂದಿನ ಎಲ್ಲ ಕಾಲವನ್ನು ಮರೆತು ಹಣದ ಮದದಲ್ಲಿ, ಅಧಿಕಾರದ ಮದದಲ್ಲಿ ಮನ ಬಂದಂತೆ ನಿಶಕ್ತರನ್ನ ತುಳಿದಿದ್ದೇ ಇದಕ್ಕೆ ಕಾರಣ ಅಂತ ಜನ ಮಾತಾಡ್ತಾ ಇದ್ದಾರೆ. ಇವರು ಮಾ ಪುಣ್ಯದ ಫಲ ಅನುಭವಿಸುವಾಗ, ಪುಣ್ಯದ ಸವಿ ಅನುಭವಿಸುವಾಗ ಸಾಮಾನ್ಯ ಜನರಿಗೆ ತುಳಿದಿದ್ದೆ, ತೊಂದರೆ ಕೊಟ್ಟಿದ್ದೆ ಇವರು ಜೈಲ ಸೇರಲು ಮುಖ್ಯ ಕಾರಣ ಅಂತಕ್ಕಂಥ ಮಾತು ಹೊರ ಬರ್ತಾ ಇದೆ. ಆದ್ದರಿಂದ ಇದು ಜನಾರ್ದನ್ ರೆಡ್ಡಿ ಅವರಿಗೂ ಅಷ್ಟೇ ಅಲ್ಲ, ಯಾವುದೇ ವ್ಯಕ್ತಿ ಇರಲಿ, ತಮಗೆ ಹಣ ಬಂದಾಗ, ಅಧಿಕಾರ ಬಂದಾಗ ನೀವೇನೇ ಮಾಡಿ, ಆದರೆ ಇನ್ನೊಬ್ಬರಿಗೆ ಕೆಟ್ಟದ್ದನ್ನು ಮಾಡಿದರೆ ನಿಮಗೆ ಈ ಶಿಕ್ಷೆ ಬಿಟ್ಟಪ್ಪಲ್ಲ. ಕೆಲವೊಬ್ಬರದು ಹೊರ ಬರ್ತದೆ, ಕೆಲವೊಬ್ಬರದು ಒಳಗೊಳಗೆ ಇರ್ತದೆ. ಬಹಳಷ್ಟು ಜನರಿಗೆ ನೋಡಿದ್ದೇನೆ, ಸುಖವೇ ಇಲ್ಲ ಅವರಿಗೆ. ಅಧಿಕಾರ ಇದೆ, ಹಣ ಇದೆ, ನಿಮ್ಗೆ ನೆಮ್ಮದಿ ಇಲ್ಲ ಅಂದ್ರೆ ಏನ್ ತಗೊಂಡು ಮಾಡ್ತೀರಾ? ಆದ್ದರಿಂದ ಏನು ಹಿರಿಯರು ಮಾತಾಡ್ತಾ ಇದ್ದಾರೆ, ಗಾಲಿ ಜನಾರ್ದನ್ ರೆಡ್ಡಿ ಅವರ ಪರಿಸ್ಥಿತಿಯನ್ನು ನೋಡಿಕೊಂಡು ಇನ್ನಾದರೂ ಇಂಥ ಕೆಲಸವನ್ನ, ದ್ರೋಹವನ್ನ, ಕಳ್ಳತನವನ್ನ, ಸಮಾಜಕ್ಕೆ ಬೇಡವಾದ ಕೆಲಸವನ್ನ ಮಾಡಿ ನಾನು ಸಾಚ ಅಂತಕ್ಕಂಥ ನಾಟಕ ಏನ್ ಮಾಡ್ತಿದ್ರಲ್ಲ, ಇದು ಭೂಮಿ ಮೇಲೆ ಮೇಲ್ಕೂತಿ ಲೆಕ್ಕ ಬರಿತಾ ಇದ್ದಾನಲ್ಲ, ಅವನು ನಿಮಗ್ ಒಂದಿನ ಶಿಕ್ಷೆ ಕೊಟ್ಟೆ ಕೊಡ್ತಾನೆ ಅಂತಕ್ಕಂಥ ಮಾತನ್ನ ಈ ಮುಖಾಂತರ ಹೇಳ್ತೇನೆ.